ನಮಸ್ಕಾರ ಎಲ್ಲರಿಗೂ. ಇಂದಿನ ಸುಭಾಷಿತ: ವಿದ್ಯಾ ಸಮಂ ನಾಸ್ತಿ ಶರೀರಭೂಷಣಂ, ಮಾತಾ ಸಮಂ ನಾಸ್ತಿ ಶರೀರ ಪೋಷಣಂ, ನಿದ್ರಾ ಸಮಂ ನಾಸ್ತಿ ಶರೀರ ತೋಷಣಂ, ಚಿಂತಾ ಸಮಂ ನಾಸ್ತಿ ಶರೀರ ಶೋಷಣಂ. ವಿದ್ಯಾ ಸಮಂ ನಾಸ್ತಿ ಶರೀರಭೂಷಣಂ ಅಂದರೆ ಒಬ್ಬ ಮನುಷ್ಯನಿಗೆ ವಿದ್ಯೆಗಿಂತ ಹೆಚ್ಚಿನ ಭೂಷಣ ಬೇರೊಂದಿಲ್ಲ ಅಂತ. ನಾವು ಎಷ್ಟೇ ಅಲಂಕಾರ ಮಾಡಿಕೊಂಡು ಚಿನ್ನ ಬೆಳ್ಳಿ ತೊಟ್ಕೊಂಡ್ರೂ ಕೂಡ ವಿದ್ಯೆಯಿಂದ ಬರೋ ಕಳೆ ಭೂಷಣ ಬೇರೊಂದಿಲ್ಲ. ಮಾತಾ ಸಮಂ ನಾಸ್ತಿ ಶರೀರ ಪೋಷಣಂ ಅಂದರೆ ತಾಯಿಯ ಪ್ರೀತಿ ವಾತ್ಸಲ್ಯದಿಂದ ಶರೀರ ಪುಷ್ಟವಾಗಿ ಬೆಳೆಯತ್ತಂತೆ. ತಾಯಿಗಿಂತ ಹೆಚ್ಚಿನ ಪೋಷಣೆ ಪೋಷಣ ಶರೀರಕ್ಕೆ ಬೇರೊಂದಿಲ್ಲ ಅಂತ. ಮುಂದಿನದು ನಿದ್ರಾ ಸಮಂ ನಾಸ್ತಿ ಶರೀರ ತೋಷಣಂ. ತೋಷಣ ಅಂದರೆ ತುಷ್ಟಿ, ಸಂತೋಷ, ನೆಮ್ಮದಿ ಕೊಡೋ ವಸ್ತು. ತುಷ್ಟಿ ಅಂದರೆ ತೃಪ್ತಿ. ಸೊ ನಾವು ಚೆನ್ನಾಗಿ ನಿದ್ದೆ ಮಾಡಿದ್ರೆ ಶರೀರದ ಬಹುತೇಕ ಕಾಯಿಲೆಗಳು, ರೋಗಗಳು ವಾಸಿಯಾಗಿ ನಮಗೆ ಆರೋಗ್ಯ ಸಿಗುತ್ತೆ. ಕೊನೆಯದಾಗಿ ಚಿಂತಾ ಸಮಂ ನಾಸ್ತಿ ಶರೀರ ತೋಷಣಂ. ಚಿಂತೆಗೆ ಸಮನಾದ ಶೋಷಣೆ ಬೇರೊಂದಿಲ್ಲ. ಶೋಷಣೆ ಅಂದರೆ, ಶೋಷಣ ಅಂದರೆ ಸಾರಿ, ಒಣಗಿಸೋದು, ಬತ್ತಿಸೋದು, ಬೆಂಡ್ ಮಾಡೋದು. ಒಬ್ಬ ಮನುಷ್ಯನಿಗೆ ಚಿಂತೆ ಬಂದುಬಿಟ್ರೆ ಅವನು ಬೆಂಡಾಗಿ ಹೋಗ್ತಾನೆ. ನಾವೊಂದು ಹಿಂದಿನ ಸುಭಾಷಿತದಲ್ಲಿ ತಿಳ್ಕೊಂಡಿದ್ವಿ, ಚಿಂತೆ ಅನ್ನೋದು ಚಿತೆಗಿಂತ ಅಪಾಯಕಾರಿಯಾದದ್ದು ಅಂತ. ಇಂದಿನ ದಿನ ನಿಮ್ಮೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.